ಮೆಟ್ಟಿ ಕಡದ
ಅಣ್ಣ ಇದೊಂದೇ ಬಿಡು.
ಬ್ರಿಟಿಷರ ತೆಲೆಯ. ಹುಟ್ಟಿ ರಾಯಣ ಮೆಟ್ಟಿ ಕಡದ ಬ್ರಿಟಿಷರ ತೆಲೆಯ. ಗಂಡುಗಲಿ ಪುಂಡರಾಯಣ ಕುರುಬರ ಕುಡಿಯ,
ಯಾ
ಗಂಡುಗಲಿ ಸಂಗೊಳ್ಳಿ ರಾಯಣ್ಣ ಹಾಲು ಮತ್ತ ಕುಡಿಯ.
ಹುಟ್ಟಿ ರಾಯಣ ಮೆಟ್ಟು ಕಡದ ಬ್ರಿಟಿಷರ ತಲೆ, ಹುಟ್ಟಿ ರಾಯಣ ಮೆಟ್ಟು ಕಡದ ಬ್ರಿಟಿಷರ
ತಲೆಯ
ಗಂಡುಗಲಿ ಗಂಡುಗಲಿ ಪುಂಡರಾಯನ ಕರುನಾಡ ಕರೆಯ, ಗಂಡುಗಲಿ ಪುಂಡರಾಯನ
ಕರುನಾಡ ಕಡೆಯ.
ಹುಟ್ಟಿ ರಾಯಣ ಮೆಟ್ಟಿ
ಕಡದ ಬ್ರಿಟಿಷರ ತಲೆಯ.
ಗಂಡುಗಲಿ
ಲಾ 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 ಲಾ
ಗಂಡುಗಲಿ ಸಂಗೊಳ್ಳಿ ರಾಯಣ್ಣ ಹಾಲು ಮತ್ತ ಕುಡಿ,
ಕುಡಿಯ.
ಗಂಡುಗಲಿ ಪುಂಡರಾಯಣ್ಣ ಕುರುಬರ ಕುಡಿಯ.
ಹುಟ್ಟಿ ರಾಯಣ ಮೆಟ್ಟು ಕಡದ ಬ್ರಿಟಿಷರ ತಲೆ, ಹುಟ್ಟಿ ರಾಯಣ ಮೆಟ್ಟು
ತಲೆಯ.
ಗಂಡುಗಲಿ ಏ ಗಂಡುಗಲಿ ಪುಂಡರಾಯನ ಕುರುಬರ ಕುಣಿಯ, ಗಂಡುಗಲಿ ಪುಂಡರಾಯನ
ಕೊರಬರ ಕುಡಿಯ.
ಏ ಬರಮಣ್ಣ ಕೆಂಚವನ ಕರುಳಿನ ಕುಡಿ, ರಾಯಣ್ಣ ಹುಟ್ಟ್ಯಾನೋ ಕ್ರಾಂತಿ.
ಕುಡಿಯ. ಕ್ರಾಂತಿಯ ಕಿಡಿಯ.
ಏ ಬರಮಣ್ಣ ಕೆಂಚವನ ಕರುಳಿನ ಕುಡಿ, ರಾಯಣ್ಣ ಹುಟ್ಟ್ಯಾನೋ ಕ್ರಾಂತಿ.
ಕುಡಿಯ ಕ್ರಾಂತಿಯ ಕಿಡಿಯ.
ಹುಲಿ ಹೊಡೆದು ಬರಮಣ್ಣ
ಹಾಸನ ಹುಡಿಯ ಹುಲಿ ಹೊಡೆದು ಬರಮಣ್ಣ ಹಾಸನ ಹುಡಿಯ.
ಏ ರಕ್ತ ಮನ್ಯದ ರಕ್ತ ಮನ್ಯದ ಹೊಲಕ ಅವನೇ
ಲಾ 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 ಲಾ. ಅವನೇ ಒಡೆಯ.
ರಕ್ತ ಮನ್ಯದ ಹೊಲಕ ಅವನೇ ಒಡೆಯ.
ಹೊಲಕ ಹುಟ್ಟಿ ರಾಯಳ ವೆಟ್ಟು ಕಳೆದ ಬ್ರಿಟಿಷರ ತಲೆಯ. ಹುಟ್ಟಿ ರಾಯಳ ವೆಟ್ಟು ಕಳೆದ
ತಲೆಯ
ಗಂಡು ಗಲಿ ಏ ಗಂಡು ಗಲಿ ಪುಂಡರಾಯಣ
ಕುರುಬರ ಕುಡಿಯ
ಗಂಡು ಗಲಿ ಪುಂಡರಾಯಣ.
ಕುರುಬರ ಕುಡಿಯ.
ಮುಮ್ಮೆಟ್ಟಿ ಜಾತ್ರೆಗೆ ಬರುತ್ತಾಳ ನನ್ನ ಬಂಗಾರಿ.
ಮೊಮ್ಮೆಟ್ಟಿ ಜಾತ್ರೆ ಬರುತ್ತಾಳ ನನ್ನ ಬಂಗಾರಿ.
ನನ್ನ ಮನದ ನನ್ನ ಮನದ ಮಂದಿರದೊಳಗ ನೀನೆ ಸಿಂಗಾರಿ, ನನ್ನ ಮನದ ಅರಮನೆ ಒಳಗ ನೀನೆ ಅಂಬಾರಿ.
ಲಾ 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 ಲಾ. ಚಟ್ಟಿ ಜಾತ್ರೆ ಬರುತ್ತಾಳ ನನ್ನ ಬಂಗಾರಿ. ಚಟ್ಟಿ ಜಾತ್ರೆ ಬರುತ್ತಾಳ ನನ್ನ ಬಂಗಾರಿ. ನನ್ನ ಮನದ ಏ ನನ್ನ ಮನದ ಮಂದಿರದೊಳಗ ನೀನ ಸಿಂಗಾರಿ. ನನ್ನ ಮನದ ಮಂದಿರದೊಳಗ ನೀನ ಸಿಂಗಾರಿ.
ಏ ಉಂಡಾಡಿ ಬೆಳೆದಾನೋ
ಗರಡಿನ ಮನೆಯ
ದುಷ್ಟಮನ ಪಾದಕ್ಕ
ಹಚ್ಚಾರೋ ಹಣಿಯ.
ಉಂಡಾಡಿ ಬೆಳೆದಾನೋ ಗರಡಿನ
ಗರಡಿನ ಮನೆಯ
ದುಷ್ಟಮನ ಪಾದಕ್ಕ
ಹಚ್ಚಲು ಹಣಿಯ.
ಖಡಗ ಕೊಟ್ಟಿದ ದೇವಿಗೆ
ಆಯನ ಋಣಿಯ ಕಡಗ
ಕೊಟ್ಟದ ರಾಣಾಗ
ಆಯನ ಋಣಿಯ.
ಎದುರಾಳಿ ಎದುರಾಳಿ ವೈರಿಗೆ ಮಾಡ್ತಿದ
ಲಾ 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 ಲಾ. ಮಾಡ್ತಿದ ಕೊನೆಯ
ಎದುರಾಳಿ ವೈರಿಗೆ ಮಾಡ್ತಿದ
ಮಾಡ್ತಿದ ಕೊನೆಯ. ಹುಟ್ಟಿರ
ರಾಯಣ ಮೆಟ್ಟದಳ ಕನ್ನಡ.
ಹುಟ್ಟಿರ ಎಳೆ ಕಳೆದ ಬ್ರಿಟಿಷರ ತಲೆಯ. ಗಂಡು ಏ ಗಂಡುಗಲಿ ಪುಂಡರಾಯಣ ಕುರುಬರ ಕುಡಿಯ ಗಂಡುಗಲಿ ಪುಂಡರಾಯಣ
ಕುರುಬರ ಕುಡಿಯ.
ಏ ಉಂಡಾಡಿ ಬೆಳೆದಾನೋ,
Hello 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 hello.
ಏ ಉಂಡಾಡಿ
ಬೆಳದಾನೋ ಗರಡಿನ ಮನೆಯ
ದುಷ್ಟಮನ ಪಾದಕ್ಕ
ಹಚ್ಚನೋ ಹಣಿಯ.
ಖಡಗ ಕೊಟ್ಟಿದ ದೇವಿಗೆ ಆಗ್ಯನ ಋಣಿಯ.
ಖಡಗ ಕೊಟ್ಟಿನ
ಏ ಎದುರಾಳಿ, ಏ ಎದುರಾಳಿ ವೈರಿಗೆ
ಮಾಡ್ತಿದ ಕೊನೆಯ
ಏ ಎದುರಾಳಿ ವೈರಿಗೆ ಮಾಡ್ತಿದ್ದ ಕೊನೆಯ.
ಮಾಡ್ತಿದ ಹೊಟ್ಟಿ ರಾಯಣ ಕಳೆದ ಬ್ರಿಟಿಷರ ತಲೆಯ, ಹೊಟ್ಟಿ ರಾಯಣ ಕಳೆದ ಬ್ರಿಟಿಷರ ಗಂಡುಗಲಿ ಪುಂಡರಾಯಣ
ತಲೆಯ ಕುರುಬರ ಕುಡಿಯ ಗಂಡುಗಲಿ ರಾಯಣ್ಣ ಕುರುಬರ ಕುಡಿಯ.
ಏ ಭಾರತ ಕಾಂಗ್ಲಾರು
ಬಂದ್ರು ನೋಡಿ ಸಿರಿಯ
ಕಬ್ಬಿನ ಪಡೆದಾಗ
ಹೊಕ್ಕಂಗೋ ನರಿಯ.
ಭಾರತ ಕಾಂಗ್ಲಾರು
ಬಂದ್ರು ನೋಡಿ ಸಿರಿಯ
ಕಬ್ಬಿನ
ಪಡೆದಾಗ ಹೊಕ್ಕಂಗೋ ನರಿಯ.
ಕೆಂಪ ಮಾರ್ಯವ್ರಿಗೆ ಹಂಪ ಹರದು
ಹಾಕಿದ ಬಿರಿಯ
ಮರಗ ಅಬ್ಬಾರುವ
ಹಾಕಿದ ಬಿರಿಯ
ಸಿಟ್ಟಿಲೆ
ಏ ಸಿಕ್ಕಲ್ಲೇ ಸೀಳಿ ಬಿಡ್ತಿದ ಹರಿದಂಗ ಕರಿಯ,
ಸಿಕ್ಕಲ್ಲೇ ಸೀಳಿ ಬಿಡ್ತಿದ್ದ ಹರದಂಗ ಕರಿಯ.
ಹೊಟ್ಟಿ ರಾಯಣದಟ್ಟು ಕಳೆದ ಬ್ರಿಟಿಷರ ತಲೆಯ, ಹೊಟ್ಟಿ ರಾಯಣದಟ್ಟು ಕಳೆದ ಬ್ರಿಟಿಷರ ಗಂಡುಗಲಿ ಪುಂಡರಾಯಣ
ತಲೆಯ ಕುರುಬರ ಕುಡಿಯ ಗಂಡುಗಲಿ ರಾಯಣ್ಣ ಕುರುಬರ ಕುಡಿಯ.
ಜೋಡ ಗುಂಡಿಗೆ ರಾಯಣ್ಣಂದು
ಎಂತದೋ ಧೈರ್ಯ
ನಾಯಿ ಅಂತವ್ರಿಗೆ ಮಾಯ ಮಾಡದೆ
ತೋರ್ಸಾನೋ ಶೌರ್ಯ,
ಏ ಜೋಡ ಗುಂಡಿಗೆ ರಾಯಣ್ಣಂದು ಎಂತ
ಧೈರ್ಯ
ನಾಯಿ ಅಂತವ್ರಿಗೆ ಮಾಯ
ಮಾಯ ಮಾಡದೆ ತೋರ್ಸಾನೋ ಶೌರ್ಯ.
ಬ್ರಿಟಿಷರಿಗೆ ಆಗಿದ್ದ ಸುಡುವ ಸೂರ್ಯ.
ಬ್ರಿಟಿಷರಿಗೆ
ಏ ಬಡವ ಬಗರ್ಗೆ ಬಡವ ಬಗರ್ಗೆ ಅನಸಿದ್ದೋ
ರಾಯಣ ಮೌರ್ಯ.
ಬಡವ ಬಗರ್ಗೆ ಅನಸಿದ್ದೋ ರಾಯಣ್ಣ ಮೌರ್ಯ.
ಹೊಟ್ಟಿ ರಾಯಣದಟ್ಟು ಕಡಲ ಬ್ರಿಟಿಷರ ತಲೆ, ಹೊಟ್ಟಿ ರಾಯಣದಟ್ಟು ಕಡಲ ಬ್ರಿಟಿಷರ ತಲೆಯ. ಗಂಡುಗಲಿ ಏ ಗಂಡುಗಲಿ ಪುಂಡ ರಾಯಣ ಕುರು
ಕುಡಿಯ ಗಂಡುಗಲಿ ರಾಯಣ್ಣ ಕುರುಬರ ಕುಡಿಯ.
ಮುಮ್ಮೆಟ್ಟಿ ಗುಡ್ಡದ ಜಾತ್ರೆಗೆ ಬರ್ತಾಳ ಬಂಗಾರಿ.
ಚಟ್ಟಿ ಜಾತ್ರೆ ಬಂದಾಳ ನನ್ನ ಬಂಗಾರಿ.
ನನ್ನ ಮನದ ನನ್ನ ಮನದ ಮಂದಿರದೊಳಗ ನೀನೆ ಸಿಂಗಾರಿ, ನನ್ನ ಮನೆಯ ಅರಮನೆ ಒಳಗ ನೀನೆ ಬಂಗಾರಿ.
ಹೊಟ್ಟಿ ರಾಯಣದಟ್ಟು ಕಡಲ ಬ್ರಿಟಿಷರ ತಲೆ, ಹೊಟ್ಟಿ ರಾಯಣದಟ್ಟು ಕಡಲ ಬ್ರಿಟಿಷರ ತಲೆ. ಗಂಡುಗಲಿ ಪುಂಡ ರಾಯಣ ಕುರುಬರ
ಗಂಡುಗಲಿ ಕುರುಬರ ಕುರುಬರ ಕುಡಿಯ.
ಏ ಹುಲಿ ನೋಡಿ ಬ್ರಿಟಿಷರು
ಆಗ್ಯಾರೋ ಇಲಿಯ
ರಣರಂಗದಾಗ
ದಾಗ ಕಣದ ಓಡ್ಸಾಡಿ ತಲಿಯ.
ಏ ಹುಲಿ ನೋಡಿ ಬ್ರಿಟಿಷರು
ಆಗ್ಯಾರೋ ಇಲಿಯ
ರಣರಂಗದ
ದಾಗ ಕಡದ ಓಡ್ಸಾಡಿ ತಲಿಯ.
ಯುದ್ಧ ಮಾಡಿ
ರಾಯಣ ಗಳಸಲ ಜಾಯ, ಗಳಸಲ ಜಾಯ,
ಯುದ್ಧ ಮಾಡಿ ರಾಯಣ್ಣ
ಗಳಸಲ ಜಾಯ. ಚೆನ್ನಮ್ಮ ಲಲ ಚೆನ್ನಮ್ಮ ಮೆಚ್ಚಿ ವೀರನವಿದ್ದ ಕಲೆಯ,
ಏ ಚೆನ್ನಮ್ಮ ಮೆಚ್ಚಿ ವೀರನವಿದ್ದ ಕಲೆಯ.
ಮೆಚ್ಚಿ ವೀರನವಿದ್ದ. ಹೊಟ್ಟಿ ರಾಯಣದಟ್ಟು ಕಡಲ ಹೊಟ್ಟಿ ರಾಯಣದಟ್ಟು ಕಡಲ ಬ್ರಿಟಿಷರ ತಲೆಯ. ಗಂಡುಗಲಿ ಪುಂಡ ರಾಯಣ ಕುರುಬರ.
ಕುಡಿಯ ಗಂಡುಗಲಿ ರಾಯಣ್ಣ ಕುರುಬರ ಕುಡಿಯ.
ಅದಕ್ಕೆ ಒಂದು ಮಾತು ಹೇಳ್ತಾರ,
ಏನ್ ಹೇಳ್ತಾರಪ್ಪ ಮಾತಾ?
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ. ಈ ಕರ್ನಾಟಕ ರಾಜ್ಯದೊಳಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳ ಜಾಸ್ತಿ ಅಮರಣ್ಣ.
ಹೌದು, ಜಾಸ್ತಿ ಅಪ್ಪ ಜಾಸ್ತಿ.
ಯಾಕಂತ ಕೇಳಿದ್ರ, ರಾಯಣ್ಣ ಹಂಗ ಕೆಲಸ ಮಾಡ್ಯಾರ ಅವರು.
ಯಾಕ್ರಿ? ಹೌದಪ್ಪ ಹೌದು, ಮಾಡ್ಯಾರ ಮಾಡ್ಯಾರ.
ಕೆಲಸ ಮಾಡ್ಯಾರ ಅಂತ ಹೇಳಿ ರಾಯಣ್ಣನ ಕೀರ್ತಿ ಆ ಮುಗಿಲೆತ್ತರಕ್ಕೆ ಮುಟ್ಟ್ಯದ.
ಹ್ಮ್ ಹೌದಪ್ಪ ಹೌದು, ಮುಟ್ಟದ.
ರಾಯಣ್ಣ ಅಂದ್ರ ರೋಮ ರೋಮಗಳಲ್ಲಿ ಎದ್ದು ನಿಂದಿರ್ತಾವ.
ಹೌದಪ್ಪ ಹೌದು, ನಿಂದಿರ್ತಾವು.
ಹಂಗ ಕೆಲಸ ಮಾಡಿ ಅವ್ರಂಗ ಹೆಸರು ಪಡಿಬೇಕಂದ್ರ ನಮ್ಮ ಕೈಲಿ ಆಗಂಗಿಲ್ಲ.
ಹಾ ಹೌದು, ಆಗೋದಿಲ್ಲಪ್ಪ ಆಗೋದಿಲ್ಲ.
ಯಾಕೆ ಆಗಂಗಿಲ್ಲ?
ಅವಾಗಿನ ರಾಯಣ್ಣನೇ ಬೇರೆ, ಇವಾಗಿನ ರಾಯಣ್ಣಗಳೇ ಬೇರೆ ಅಪ್ಪ.
ಅದಕ್ಕೆ ಇನ್ನೂ ಒಂದು ಮಾತಾ ಏನಂತ ಕೇಳಿದ್ರ, ಅಮೋಘ ಸಿದ್ಧಗಂಧಾರ ಭಂಡಾರದ ಒಡೆಯ, ಅಮೋಘ ಸಿದ್ಧಗಂಧಾರ ಭಂಡಾರದ ಒಡೆಯ ಶಿವ ಪಾರ್ವತಿಯರನ್ನ ಧರಣಿಗಿಳಿಸಿಕೊಂಡು ಹುಲಜಂತಿ ಮಾಳಿಂಗರಾಯ.
ಏನು? ಏನಪ್ಪ? ಒಡಿಯ ಒಡಿಯ. ಹೌದಾ?
ಡೊಳ್ಳಿನ ಹಾಡ್ಕಿ ಒಳಗ ಶಿರಡೋಣ ಮಾಸ್ತರ್ ತಂದ್ರು ಮಾತಾಡದ ವಿಷಯ, ಬಡವರ ಕಷ್ಟ ಕಂಡು ಫ್ರೀ ಅಕ್ಕಿ ಮಾಡಿದ್ರು ಹಾಲು ಮತದ ಹುಲಿ ಸಿದ್ದರಾಮಯ್ಯ.
ಹ್ಞೂ ಹೌದಾ? ಟೀಕದಪ್ಪ ಮಾತ.
ನಮ್ಮ ಹಾಲು ಮತದವರು ಏನಪ್ಪಾ ಅಂತ ಕೇಳಿದ್ರ, ಸಿದ್ದಟ್ಟಿಗೆನು ಮಾಡ್ಯಾರ, ಹೋರಾಟನು ಮಾಡ್ಯಾರ, ರಾಜಕೀಯನು ಮಾಡ್ಯಾರ.
ಏನು? ಹೌದು ಹೌದು, ಮಾಡ್ಯಾರ ಮಾಡ್ಯಾರ.
ಅದಕ್ಕೆ ಒಂದು ಮಾತು ಹೇಳದ, ಏನಂತ ಕೇಳಿದ್ರ,
ಏನು? ಏನಪ್ಪ?
ಕುರುಬರಪ್ಪ ನಾವು ಕುರುಬರ ಮುನ್ನೂರ ಅರವತ್ತೈದು ದಿವಸಗಳ ಕುರಿಗಳ ಕಾಯ್ದಂತವ್ರು ಕುರುಬರು, ಕಲ್ಲದೇವರಿಗೆ ಕಟಬಾಯಿ ಹಿಡಿದು ಹಾಲು ಕುಡಿಸಿದವರು ಕುರುಬರು, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ ಸಂಗೊಳ್ಳಿ ರಾಯಣ್ಣ ಕುರುಬರು, ಉಡುಪಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನು ಹೊರಳಿ ನಿಲ್ಲಿಸಿದ ಕನಕದಾಸ ಕುರುಬರು.
ಕುರುಬರು. ಹೌದು ಹೌದು. ಹೌದಪ್ಪ ಹೌದು.
ಐದು ವರ್ಷ ತಂಟೆ ತಕರಾರು ಇರ್ಲಾರ್ದೆ ಇಡೀ ಕರ್ನಾಟಕ ರಾಜ್ಯವನ್ನು ಆಳಿ ಮತ್ತೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಕುರುಬರು.
ಆಳಿ ಹೌದಾ?
ಅದಕ್ಕ ಸಿದ್ಧಟಿಗೆನು ಮಾಡ್ಯಾರ, ಹೋರಾಟನು ಮಾಡ್ಯಾರ, ರಾಜಕೀಯನು ಮಾಡ್ಯಾರ ಅಂತಕ್ಕಂಥದ್ದು ಮಾತುಗಳನ್ನ ಹೇಳಿ,
ಹಾ, ಹೇಳಿ ಹೇಳಿ.
ತಳ್ಳನ ಹೆಣ್ಣ ಬೆಳ್ಳನ ಬಣ್ಣ ನಿನ್ನ ಮೇಲ ನನ್ನ ಕಣ್ಣ, ವಾರಿ ನೋಟ ನೋಡಿ ನೋಡಿ ಮಾಡ್ಯಾಳೋ ಸಣ್ಣ. ತಳ್ಳನ ಹೆಣ್ಣ ಬೆಳ್ಳನ ಬಣ್ಣ ನಿನ್ನ
ನಿನ್ನ ಮೇಲ ನನ್ನ ಕಣ್ಣ
ವಾರಿ ನೋಟ ನೋಡಿ ನೋಡಿ
ಮಾಡ್ಯಾಳ ನನ್ನ ಸಣ್ಣ,
ಮಂದಗ ನೋಡಿ ಸದಾ ನಿಂತು ಹೊಡಿತಾಳ ಕಣ್ಣ,
ಮಂಡ ನೋಡಿ ಸಂದಗ ನಿಂತು ಹೊಡಿತಾಳ ಕಣ್ಣ.
ಮಂದಗ ನೋಡಿ ಸದಾ ನಿಂತು ಹೊಡಿತಾಳ ಕಣ್ಣ. ಸನ್ನಿ ಮಾಡಿ ಏ ಸನ್ನಿ ಮಾಡಿ ಮೊನ್ನೆ ನನಗ ತಿನ್ಸಳ ಹಣ್ಣ, ಸನ್ನಿ ಮಾಡಿ ಮೊನ್ನೆ ನನಗ ತಿನ್ಸಳ ಹಣ್ಣ. ಹೊಟ್ಟಿ ರಾಯಳ ಮೆಟ್ಟಿ ಕಡದ ಬ್ರಿಟಿಷರ ತಲೆಯ, ಹೊಟ್ಟಿ ರಾಯಳ ಮೆಟ್ಟಿ ಕಡದ ಗಂಡುಗಲಿ ಪುಂಡ ರಾಯಣ್ಣ ಕುರುಬರ
ಕುರುಬರ ಕುಡಿಯ ಗಂಡುಗಲಿ ಕುರುಬರ ಕುಡಿಯ
ಏ ಅಫಜಲಪುರ ಊರ ನಂದು ಕಲಬುರಗಿ ಬಾಗೋಡಿ
ಕಲಬುರಗಿ ಸನಿಯ ಬಾಗೋಡಿ ಸಿದ್ದಂದು ಐತಿ ಗುರು ಮನಿಯ.
ಏ ಅಫಜಲಪುರ ನಂದು ಕಲಬುರಗಿ ಬಾಗೋಡಿ
ಸನಿಯ ಬಾಗೋಡಿ ಸಿದ್ದಂದು ಐತಿ ಗುರು ಮನಿಯ.
ಲಕ್ಷ್ಮಣನ ಕವಿಗಳು
ಬಂಗಾರ ಕಣಿಯ ಕೈಗಾಲ ಬಂಗಾರ ಕಣಿಯ,
ಪುಂಡನ ತಮ್ಮ ಬಾಗಣ್ಣ
ಬರಲನ ಕೈಯ. ಪುಂಡಲೀಕ ಪುಂಡಲೀಕ ಹಾಡವ ಕೋಗಿಲ ಧ್ವನಿಯ.
ಏ ಪುಂಡಲೀಕ ಹಾಡವ ಕೋಗಿಲ ಧ್ವನಿಯ.
ಹೊಟ್ಟಿ ರಾಯಣ ಕಡಲ ಬಿಟ್ಟು ತಲೆಯ. ಹೊಟ್ಟಿ ರಾಯಣ
ಬಿಡುತ್ತಿಲ್ಲ ತಲೆಯ.
ಗಂಡು ಗಲಿ ಪುಂಡ ರಾಯಣ
ಕೊಂದರ ಗಡಿಯ ಗಂಡುಗಲಿ ಪುಂಡ ರಾಯಣ್ಣ ಬೆಂಗಳೂರ ಕುಲಿಯ.
ಮುಮ್ಮೆಟ್ಟಿ ಗುಡ್ಡಾದ ಕೇಳ್ರಿ ವಿಜಯಪುರ
ಸನಿಯ. ಅಮ್ಮೋಗ ಸಿದ್ದಂದು ಆಯ್ತು ಗುರು ಮನಿಯ.
ಏ ಮುಮ್ಮೆಟ್ಟಿ ಗುಡ್ಡಾದ ವಿಜಯಪುರ
ಸನಿಯ. ಅಮ್ಮೋಗ ಸಿದ್ದಂದು ಆಯ್ತು ಗುರು ಮನಿಯ.
ಲಕ್ಷ್ಮಣನ ಕವಿಗಳು ಬಂಗಾರ ಕಣಿಯ.
ಲಕ್ಷ್ಮಣನ ಕವಿಗಳು ಬಂಗಾರ
ಕಣಿಯ.
ಪುಂಡನ ತಮ್ಮ ಬಾಗಣ್ಣ
ಬರುವನ ಕೈಯ.
ಪುಂಡಲೀಕ ಏ ಪುಂಡಲೀಕ ಹಾಡಾವ ಕೋಗಿಲ ಧ್ವನಿಯ. ಏ ಪುಂಡಲೀಕ ಹಾಡಾವ ಕೋಗಿಲ ಧ್ವನಿಯ.
ಚಟ್ಟಿ ಜಾತ್ರಿ ಬಂದಾಳ ನನ್ನ ಬಂಗಾರಿ, ಚಟ್ಟಿ ಜಾತ್ರಿ ಬಂದಾಳ ನನ್ನ ಬಂಗಾರಿ, ನನ್ನ ಮನದ ಏ ನನ್ನ ಮನದ ಮಂದಿರದೊಳಗ ನೀನ ಸಿಂಗಾರಿ.
ನನ್ನ ಮನದಾಗ ನೀನ ತೊಂದರೆ.
ಆ ಆ ಆ
ನೀ ಕುಂತಿದಿ ಕುರ್ಚದ ಮ್ಯಾಲ, ನನ್ನ ಕಣ್ಣು ನಿನ್ನ ಮ್ಯಾಲ. ನೀ ಕುಂತಿದಿ ಕುರ್ಚದ ಮ್ಯಾಲ, ನನ್ನ ಕಣ್ಣು ನಿನ್ನ ಮ್ಯಾಲ, ಮನಸಾತ ನಿನ್ನ ಮ್ಯಾಲ.
ಮನಸಾತ ನಿನ್ನ ಮ್ಯಾಲ.
ಕುಡಿಯಾಡೋಣ ಬಾ ಬೇಗ, ಕುಡಿ ಬಾಳೋಣ ಬಾ. ಲಾ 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 ಲಾ.